ಹುಲ್ ಕಟ್ ಮಾಡಕಷ್ಟೇನ್ರಿ?
ಹುಲ್ ಕಟ್ ಮಾಡೋದಷ್ಟೇ, ಬೇರೆ ಯಾವುದಕ್ಕೂ ಬರಲ್ಲ ಇದು.
ಬೀಜ ಹಾಕೋ ಪ್ಲೇಟ್ ಇದು. ಇದನ್ನ ನೀವು ಯಾವ ಬೀಜಕ್ಕೆ, ಮೆಕ್ಕೆಜೋಳಕ್ಕೆ, ಶೇಂಗಾ, ಕಡಲೆ, ರಾಗಿ ಯಾವ್ದಾದಕ್ಕೆ ಬೇಕೋ ಆ ಥರದಕ್ಕೆ ಬೇರೆ ಬೇರೆ ತರ ಪ್ಲೇಟ್ಗಳು ಬರುತ್ತೆ. ಅದು ನೀವು ಯಾವ್ದನ್ನ ಕೇಳ್ತೀರೋ ಅದ್ರ ಪ್ರಕಾರ ನಾವು ನಿಮಗೆ ಸಪ್ಲೈ ಮಾಡ್ತೀವಿ.
ಮತ್ತೆ ನೀವು ಕಬ್ಬಿನ ರವದಿ ಪುಡಿ ಪುಡಿ ಮಾಡ್ತಾ ಅಂತ ಹೇಳಿದ್ರಿ, ಮತ್ತೆ ಅಲ್ಲಿ ಅವು ಎಲ್ಲ ಕಿತ್ಕೊಂಡ್ ಹೋಗ್ತದ.
ಇದು ಕರೆಂಟ್ ಬೇಕಾಗಿಲ್ಲ ಅಥವಾ ಮತ್ತೊಂದು ಮೋಟರ್ ಬೇಕಾಗಿಲ್ಲ, ಇಂಜಿನ್ ಇಲ್ಲ. ಇದು ಏನಾಗ್ತದೆ, ಇದು ರೌಂಡ್ ಆಕಾರದಂತ ಏನ್ ದುಂಡನ ಆಕಾರದ ಇದು ಯಾವುದೇ ಬೆಳೆ ಇರಲಿ, ಅದು ಮಣ್ಣು ಬೇರೆ ಕಾಳು ಬೇರೆ ಮಾಡ್ತದೆ.
ಮೇನ್ ಬ್ರಾಂಚ್ ಹೆಡ್ ಆಫೀಸ್ ಬಂದ್ಬಿಟ್ಟು ಹಾವೇರಿಯಲ್ಲಿ. ಇದು ನೋಡ್ರಿ, ಈಗ ಮೇಜ್ ಥ್ರೆಷರ್ ಅಂದ್ರೆ ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಮೆಕ್ಕೆಜೋಳ ಒಕ್ಕುವ ಯಂತ್ರ ಅಂತ ಕರೀತಾರ. ಮೆಕ್ಕೆಜೋಳ ಒಕ್ಕುವ ಯಂತ್ರ ಕರ್ನಾಟಕ ಆಲ್ಮೋಸ್ಟ್ ಇಂಡಿಯಾನಲ್ಲಿ ಫಸ್ಟ್ ಹೈಯೆಸ್ಟ್ ಕ್ವಾಲಿಟಿ ಮತ್ತೆ ಹೈಯೆಸ್ಟ್ ಔಟ್ಪುಟ್ ಅನ್ನ ಕೊಡ್ತಕ್ಕಂಥ ಮಷಿನ್ ಬೇರೆ ಯಾವುದೂ ಇಲ್ಲ ನಮ್ಮ ಯೋಧಾ ಕಂಪನಿ ಬಿಟ್ರೆ.
ಇದೇ ಯಾಕೈತೆ ಅನ್ಸುತ್ತೆ ನಿಮ್ಗೆ? ಯಾವ ರೀತಿ ಕೆಲಸ ಮಾಡ್ತಾರೆ?
ರೈತರಿಗೆ ಯಾವ ಥರ ನಾವು ಪರ್ಫಾರ್ಮೆನ್ಸ್ ಅನ್ನ ಕೊಡ್ತೇವಲ್ಲ, ಸರ್ವಿಸ್ ಅನ್ನ ಕೊಡ್ತೇವಲ್ಲ, ಅದ್ರ ಮೇಲೆ ನಮಗೆ ಇದು ಡಿಪೆಂಡ್ ಅಪ್ ಆಗಿರುತ್ತೆ. ರೈತರಿಗೆ ನಮ್ಮ ಕಡೆಯಿಂದ ಸರ್ವಿಸ್ ಕೂಡ ಚೆನ್ನಾಗಿ ಸಿಗ್ತಾ ಇದೆ. ಅದ್ರ ಮಷಿನಿನ ಪರ್ಫಾರ್ಮೆನ್ಸ್ ಕೂಡ ಅಷ್ಟೇ ಚೆನ್ನಾಗಿರೋದ್ರಿಂದ ರೈತರಿಗೆ ಇದು ಬಹು ಮನಸ್ಸಿಗೆ ಬರ್ತಕ್ಕಂಥ ಮಷಿನ್ ಆಗಿದೆ.
ಓಕೆ ಓಕೆ ಈಗ ಇದರ ಡೀಲರ್ ಅದು ಎಲ್ಲಿ ಅದ ಇಲ್ಲಿ?
ಇದರ ಡೀಲರು ಹೆಡ್ ಆಫೀಸ್ ಬಂದ್ಬಿಟ್ಟು ಹಾವೇರಿ. ಕರ್ನಾಟಕದಾದ್ಯಂತ ಬೆಂಗಳೂರು, ಚಿತ್ರದುರ್ಗ, ಹರಿಹರ, ನೆಕ್ಸ್ಟ್ ಈ ಕಡೆ ಬೆಳವಡಿ, ಗದಗ್, ಇಟಗಿ, ಬೈಲಹೊಂಗಲ, ಅಥಣಿ, ಜಮಖಂಡಿ, ಮುಧೋಳ, ಬಿಜಾಪುರ, ಇಲ್ಲೆಲ್ಲ ಡೀಲರ್ಗಳು ಲಭ್ಯವಿದ್ದಾರೆ.
ಎಷ್ಟು HP ಐತ್ರಿ ಇದು?
ಇದು 35 HP ಅಂತ ಹೇಳಿ ಬಂದ್ಬಿಟ್ಟು.
35.
ಇದಕ್ಕೆ ಟ್ರ್ಯಾಕ್ಟರ್ ಬೇಕು ಕಮ್ಮಿ ಅಂದ್ರು ನಿಮಗೆ 40 HPಕ್ಕಿಂತ ಮೇಲ್ಪಟ್ಟ ಟ್ರ್ಯಾಕ್ಟರ್ನ ಇದಕ್ಕೆ ಯೂಸ್ ಮಾಡಬೇಕು. ಅಂದ್ರೆ ಯಾಕಿದು ಅಂದ್ರೆ ಇವು ನ್ಯೂ ಮಾಡಲ್ ಅಂತಂದ್ರೆ ಹೇಳ್ತೀನಿ, ಆಳುಗಳನ್ನ ಈಗ ಲೇಬರ್ ಪ್ರಾಬ್ಲಮ್ ಜಾಸ್ತಿ ಇದೆಯಲ್ಲ, ಆಳುಗಳನ್ನ ಕಡಿಮೆ ತಗೋತದ, ಕಡಿಮೆ ಅವಧಿಯೊಳಗೆ ಹೆಚ್ಚಿನ ಔಟ್ಪುಟ್ ಅನ್ನ ಕೊಡ್ತದ. ಅದಕ್ಕೋಸ್ಕರ ಇದು ಎಲ್ಲ ರೈತರಿಗೂ ಇಷ್ಟ ಆಗುತ್ತೆ. ಇದ್ರ ರೇಟ್ ಬಂದ್ಬಿಟ್ಟು ಸಬ್ಸಿಡಿ ಒಳಗೆ 2,15,000 ರೂಪಾಯಿ. ಟೋಟಲ್ ಅಮೌಂಟು 3,15,000. 1 ಲಕ್ಷ ರೂಪಾಯಿ ಸಬ್ಸಿಡಿ, ಗೌರ್ಮೆಂಟ್ ಸಬ್ಸಿಡಿ ಸಿಗ್ತದೆ. 2,15,000 ರೂಪಾಯಿಗೆ ನಾವು ರೈತರಿಗೆ ಕೊಟ್ಬಿಡ್ತೀವಿ. ಮಲ್ಚೇರ್ ಅಂದರೆ ನಿಮಗೆ ಇದ್ರ ವರ್ಕ್ ಹೆಂಗಂದ್ರೆ, ಭೂಮಿ ಮೇಲೆ ಇರ್ತಕ್ಕಂಥ ಹುಲ್ಲು, ಕಡ್ಡಿ, ಕಸಗಳನ್ನ ಪುಡಿ ಮಾಡಿ ಜಿನುಗ್ ಮಾಡಿ ಅಲ್ಲೇ ಬಿಡ್ತಕ್ಕಂಥ ಕೆಲಸ ಮಾತ್ರ ಮಾಡ್ತದೆ. ಅಂದ್ರೆ ಮಣ್ಣನ್ನ ಹಡ್ಡೋದಿಲ್ಲ ಇದು, ಮಣ್ಣು ಹಡ್ಡೋದಿಲ್ಲ. ರೋಟೋವೇಟರ್ ಇಲ್ಲ, ಮಣ್ಣು ಕಸ ಎಲ್ಲ ಜಿನುಗಾಗ್ಬಿಡ್ತದೆ, ಬಾದಾಗ್ಬಿಡ್ತದೆ.
ಹುಲ್ ಪಾಲ್ ಎಲ್ಲ ಕಸ
ಪ್ರತಿ ವರ್ಷ ನಾವು ನಮ್ಮ ಹಾವೇರಿಯಿಂದ 500ರಿಂದ 600 ರೋಟೋವೇಟರ್ಗಳನ್ನ ಸೇಲ್ ಮಾಡ್ತಾ ಇದ್ದೀವಿ. ಇಲ್ಲಿವರೆಗೂ ಯಾವುದೇ ಒಂದು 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 ರೋಟೋವೇಟರ್ಗೂ ಕೂಡ ನಾವು ಆಯಿಲ್ ಸೀಲನ್ನು ಹಾಕಿರೋದು ನಮ್ಮ 3 ವರ್ಷದಲ್ಲಿ ಗೊತ್ತೇ ಇಲ್ಲ.
ಇಲ್ಲ ಇಲ್ಲ.
ಗೊತ್ತೇ ಇಲ್ಲ. ಅದಕ್ಕಿಂತ ಮೊದಲು ನಾವು ಬೇರೆ ಕಂಪನಿಯನ್ನ ಮಾಡ್ತಿದ್ವಿ. ಮೂರು ಜನ, ನಾಲ್ಕು ಜನರ ನಾವು ಟೆಕ್ನಿಷಿಯನ್ ಅನ್ನ ಬರೀ ಆಯಿಲ್ ಸೀಲ್ ಹಾಕೋಕ್ಕೋಸ್ಕರ ಇಟ್ಟಿದ್ವಿ. ಬಟ್ ಇವಾಗ ಇದು ಬಂದ ಮೇಲೆ ನಮಗೆ ಕೆಲಸ ಕೂಡ ಕಡಿಮೆ ಆಗಿದೆ, ರೈತರಿಗೆ ಪರ್ಫಾರ್ಮೆನ್ಸ್ ಕೂಡ ಒಳ್ಳೆ ರಿಸಲ್ಟ್ ಅನ್ನ ಕೊಡ್ತಾ ಇದೆ. ಸೊ GNA gear box ಬಂದ್ಬಿಟ್ಟು ಪ್ರತಿಯೊಂದು ರೋಟೋವೇಟರ್ಗೂ ನಮ್ಮ ಎಲ್ಲ GNA gear box, ಅದೇ ಇಂಪಾರ್ಟೆಂಟು, ಅದೇ ಅದರಲ್ಲಿ ಸ್ಪೆಷಲಿಸ್ಟ್. ಯೋಧಾ ಕಂಪನಿಯ head technician, Karnataka head technician number ಬಂದ್ಬಿಟ್ಟು 9164950676.
ಇದು ರೌಂಡ್ ಬೇಲರ್ ಬರ್ತದೆ ಸರ್.
ಓಕೆ ಓಕೆ
ರೌಂಡ್ ಬೇಲರು ಇದು ಓನ್ಲಿ ಫಾರ್ ಇದಕ್ಕೆ ಹುಲ್ ಕಟ್ ಮಾಡೋದು, ರೌಂಡ್ ಬೇಲರ್ಸ್ ಬರುತ್ತೆ.
ಹುಲ್ ಕಟ್ ಮಾಡಕ್ಕೆ ಅಷ್ಟೇನ್ರಿ ಇದು?
ಹುಲ್ ಕಟ್ ಮಾಡೋದಷ್ಟೇ, ಬೇರೆ ಯಾವುದಕ್ಕೂ ಬರಲ್ಲ ಇದು.
ಓಕೆ ಓಕೆ
ಇದು ಬಂದು ಟೋಟಲ್ ಒಂದು 3 ಲ್ಯಾಕ್ಸ್ ಕಾಸ್ಟ್ ಬರ್ತದೆ ರೀ.
3 ಲ್ಯಾಕ್ ಏನ್ರಿ?
3 ಲ್ಯಾಕ್ ಬೀಳುತ್ತೆ.
ಇದಕ್ಕೂ
ಇದಕ್ಕೆ ಆಫರ್ ಸಬ್ಸಿಡಿ ಇವಾಗ ಇಂಪ್ಲಿಮೆಂಟ್ ಆಗ್ತದೆ. ಈ ಟೆಂಡರಲ್ಲಿ ಇದಾಗುತ್ತೆ.
ಓಕೆ
ಇದರಲ್ಲಿ ಕಟ್ಟಾಗಿ ಇದ್ರೊಳಗಿಂದ ಇದು ಬರ್ತಾರೆ ನೀವು ಆ ಕಡೆ ಹುಲ್ ಬೀಳ್ತದೆ.
ಓಕೆ ಓಕೆ
ಹಿಂದ್ಗಡೆಯಿಂದ ಇದು ಈಗ ಹೊಸದಾಗಿ ನಾವು ಲಾಂಚ್ ಮಾಡಿದ್ದೀವಿ. ಹಾಂ, ಬಡಿ
ಪೂರಾ ಪೂರಾ ನೆಲಕ್ಕೆ ಹಚ್ಚಿ.
ಪೂರ ನೆಲಕ್ಕೆ ಹಚ್ಕೊಂಡು ಗಡ್ಡು ಮಾಡಿ ರೌಂಡ್ ಮಾಡಿ ಅದು ಥ್ರೆಡ್ ರೌಂಡ್ ಮಾಡಿ ಹಾಕುತ್ತೆ ಹೊರಗಡೆ.
HP ಎಷ್ಟು HP ಐತ್ರಿ ಇದು?
ಇದು 45 HP start ಮಾಡೋದು, 40 HP. ಇದು ಎಕ್ವಾ ಮಾಡಲು ಬಂದು ಇದು ಪ್ಯಾಡಿಗೆ ಸ್ಪೆಷಲ್ ಇದು. ಇದು ಟಾಟಾ ಸ್ಟೀಲ್ ಯೂಸ್ ಮಾಡ್ತೀವಿ.
ಪ್ಯಾಡಿ ಅಷ್ಟೇನ್ರಿ ಇದು?
ಪ್ಯಾಡಿ ಗದ್ದೆಯಲ್ಲಿ ರಾಯಚೂರು ಭಾಗ, ರಾಯಚೂರು, ಯಾದಗಿರಿ, ಸಿಂಧನೂರು, ಆಫ್ಟರ್ ದಾವಣಗೆರೆ ಏರಿಯಾ ಎಲ್ಲೆಲ್ಲಿ ಪ್ಯಾಡಿ ಯೂಸ್ ಆಗುತ್ತೆ ಆ ಪ್ಯಾಡಿ ಸಲುವಾಗಿ ಎಕ್ವಾ ಮಾಡಲ್ ಅಂತಂದು ನಾವು ಲಾಂಚ್ ಮಾಡಿದ್ವಿ.
ಓಕೆ ಓಕೆ
ಈ ಗೇಜಸ್ ಇರುತ್ತೆ, ಟಾಟಾ ಸ್ಟೀಲ್ ಯೂಸ್ ಮಾಡ್ತೀವಿ. Gear box ARB gear box, ಇದು ಗೇರ್ಸ್ ಯೂಸ್ ಮಾಡ್ತೀವಿ. ಈ GNA gear box ಇರುತ್ತೆ.
ಮಹಾಲಕ್ಷ್ಮಿ ಇಂಪ್ಲಿಮೆಂಟ್ಸ್. ಇದು 6 ಫುಟ್ ರೋಟೋವೇಟ್ರ್ 1,43,990 ರೂಪಾಯಿ ಐತಿ. ಹೊಳ್ಳಿ ಇದಕ್ಕೆ ರೈತರ ವಂತಿಕೆ 81,670 ರೂಪಾಯಿ ಐತಿ. ಗೌರ್ಮೆಂಟ್ ಸಹಾಯಧನ 62,250 ರೂಪಾಯಿ ಐತಿ. ನಿಮ್ಗೆ ಕೃಷಿ ಎಲ್ಲ ಆಲ್ ಓವರ್ ಕರ್ನಾಟಕ ಕೃಷಿ ಇಲಾಖೆಯಾಗ ನಿಮ್ಗೆ ಸಬ್ಸಿಡಿಯಲ್ಲಿ ಲಭ್ಯ ಇರ್ತದೆ.
ಇದ್ರ ಪ್ರೊಸೀಜರ್ ಯಾವ ರೀತಿ ಐತಿ?
ಇದು ಹೈಟ್ ಮಾಡೆಲ್ ಇರ್ತೈತಿ. ಹೊಲ ನಿಮಗೆ ಕೊಚ್ಚಾಕ, ಹುಲ್ಲುಗಾಡದಾಗ ಹೊಲ ಹೊಡ್ಯಾಕ ಅನುಕೂಲ ಆಕೈತಿ ನಿಮಗೆ. ಹೊಳ್ಳಿ ರೋಟೋವೇಟ್ರ್ ತುಂಬಂಗಿಲ್ಲ. 42 ಬ್ಲೇಡ್ ರೋಟೋವೇಟ್ರ್ ನಿಮ್ಗೆ ಹೆವಿ ಡ್ಯೂಟಿ ರೋಟೋವೇಟ್ರ್ ಐತಿ. ಸೀದೊಮ್ಮೆ ರೋಟೋವೇಟ್ರ್ ಹೊಡೆದ್ರೆ ಅಂದ್ರೆ ಉಳುಮೆ ಮಾಡಕ್ ಸೀದ್ ಬಿತ್ತನೆಗೆ ಅನುಕೂಲ ಆಕೈತಿ ನಿಮ್ಗೆ.
ಈಗ ನೀವು ನೋಡ್ಬೋದು, ಇದು ನಮ್ಮಲ್ಲಿ ಒಂದು ಹೊಸ ಹೊಸ ಇಂಪ್ಲಿಮೆಂಟ್ಸ್ ಅಂತ ಹೇಳ್ಬೋದು. ಇದು ಕುಮ್ಕಿ ಅಂತ ಹೆಸರಿಟ್ಟಿದ್ವಿ. ಇದು ನಾರ್ಮಲ್ ರೋಟೋವೇಟರ್ ನೀವೆಲ್ಲ 400, 440 ಕೆಜಿ ಇರುತ್ತೆ. ಇದು ವೇಟ್ ಬಂದ್ಬಿಟ್ಟು ನಿಮಗೆ 685 ಕೆಜಿ. ಇದು ಸ್ಪೆಷಲಿ ಮಾಡಿರೋದು ಬನಾನಾಗೋಸ್ಕರ. ಬನಾನಾ ಹಾರ್ವೆಸ್ಟ್ ಆದ ತಕ್ಷಣ ಈ ಮಷಿನ್ ಡೈರೆಕ್ಟ್ ಆಗಿ ಹೊಡೆದ್ಬಿಡ್ತಾರೆ. ಯಾವುದೇ ರೀತಿಯಿಂದ ಒಳಗಡೆ ಕಸ ಕಡ್ಡಿ ಸಿಕ್ಕೊಂಡ್ಬಿಡಂಗೆ ಆ ರೀತಿ ಮೆಕ್ಯಾನಿಸಮ್ ಮಾಡಿದ್ದಾರೆ. ಆ ರೀತಿ ಹೈಟ್ ಎಲ್ಲ ಮಾಡಿದ್ದಾರೆ. ಆಕ್ಚುಲಿ ಇದರ ಫ್ಲಾಂಜ್ ಥಿಕ್ನೆಸ್ ಆಗಲಿ, ಅದಾದ್ಮೇಲೆ ಬ್ಲೇಡ್ ಇಂದ ಫ್ರೇಮ್ಗೆ ಡಿಸ್ಟೆನ್ಸ್ ಆಗಲಿ, ಅದು ಕೂಡ ಚೆನ್ನಾಗಿ ಮಾಡಿದ್ದಾರೆ. ಅದಾದ್ಮೇಲೆ ಯಾವುದೇ ಕಸ ಕಡ್ಡಿ ಸಿಕ್ಕೊಳ್ಬಾರ್ದು ಅಂತ ಇನ್ನೂ ಎರಡು ಪೈಪ್ ಮಿಡಲ್ ಕೊಟ್ಟಿದ್ದಾರೆ. ರೌದಿ ರೌದಿ ಬರ್ತದಲ್ಲ, ರೌದಿ ಏನ್ ಮಾಡ್ತದ, ಇದು 2600 RPM ಇಂದ ಒಳಗೆ ತಿರುಗ್ತೈತೆ ಸರ್. ಆ ಕೆಳಗಿನ ರೌದಿ ಮ್ಯಾಲ್ ತಗೊಂಡು ಎಲ್ಲ ಪುಡಿ ಪುಡಿ ಮಾಡಿ ಒಕ್ಕಾಡ್ತೈತೆ. ಅದಾದ್ಮೇಲೆ ಒಂದ್ಸತಿ ನೀರ್ ಹಾಕಿದ್ರೆ ಅದೆಲ್ಲ ರೌದಿ ಎಲ್ಲ ಗೊಬ್ಬರ ಹಾಕಿ ಕನ್ವರ್ಟ್ ಆಗುತ್ತೆ.
ಮತ್ತೆ ನೀವು ಕಬ್ಬಿನ ರೌದಿ ಪುಡಿ ಪುಡಿ ಮಾಡ್ತಾ ಅಂತ ಹೇಳಿದ್ರಿ, ಮತ್ತೆ ಅಲ್ಲಿ ಅವು ಎಲ್ಲ ಕಿತ್ಕೊಂಡ್ ಹೋಗ್ತದ.
ಏನ್ ಕಿತ್ಕೊಂಡು ಹೋಗ್ತದ್ರಿ?
ಬಡ್ಡಿ.
ಬಟ್ ಅಲ್ರಿ, ಇದು ನೆಲಕ್ಕೆ ಹತ್ತಂಗೆ ಇಲ್ಲ. ಮಷಿನ್ ನೆಲಕ್ಕೆ ಹತ್ತಂಗ್, ಬ್ಲೇಡ್ ಇದು ನೆಲಕ್ಕೆ ಹತ್ತಂಗಿಲ್ಲ. ಅದಕ್ಕೆ ರೋಲರ್ ಐತಿ, ಈ ಕಡೆ ಸಪೋರ್ಟಿಂಗ್ ರೋಲರ್ ಐತೆ, ಅದು ಮುಂದೆ ಐತೆ. ಬ್ಲೇಡು ನೆಲಕ್ ಬಿಟ್ಟು 8 ಇಂಚು 12 ಇಂಚು ಮೇಲಿರುತ್ತೆ. ಅದು ಜಸ್ಟ್ ಅದು ಸ್ಪೀಡ್ ತಿರ್ತೈತಲ್ಲ. ನೀವು ನಾರ್ಮಲಿ ಟ್ರ್ಯಾಕ್ಟರ್ 540, 1000 RPM ಇರ್ತೈತಿ. ಇದು 2600 RPM ತಿರುಗುತ್ತೆ. ಅದು ತಿರುಗಿ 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 ಕೆಳಗಿದ್ ರೌದಿಲ್ಲ ಮ್ಯಾಲ ತಗೊಂಡು ಫುಲ್ ಪುಡಿ ಪುಡಿ ಮಾಡುವ ಕಡ್ದೈತಿ. ಇಲ್ಲ ಅಲ್ಲ ಸರ್, ನಾನು ರೆಕಮೆಂಡ್ ಮಾಡೋದಕ್ಕೆ ಕಬ್ಬಿಗೆ ಅಷ್ಟೇ. ನೀವು ಏನಾದ್ರು ಮಾಡ್ಕೋರಿ, ಅದಕ್ಕೆ ಅದು ಬರಂಗಿಲ್ಲ ಸರ್. ಅದಕ್ಕೆ ಬರಂಗಿಲ್ಲ ಬರಂಗಿಲ್ಲ. ಅಡಿಕೆ ತೋಟ ಸ್ಪೆಷಲಿ ಮಾಡಿರೋದು ಸರ್. ಅಡಿಕೆ ತೋಟ, ತೆಂಗಿನ ತೋಟ, ಮಿಡಲ್ ಎಲ್ಲ ಇದೇ ಮಾಡ್ತಾ ಇದ್ರು ಸೌತ್ ಅಲ್ಲೆಲ್ಲ. ಸರಿ, ನಾವು ಮಾಡ್ತಾ ಇರೋದಕ್ಕೆ 30 HP ಹಿಡ್ಕೊಂಡು, 27 HP ಹಿಡ್ಕೊಂಡು 60 HP ತನಕ ನಾವು ಕೊಡ್ತೀವಿ. ಇದು ನಿಮಗೆ ಅದೇ 30 HP sir. ಹಾಂ, ಸಬ್ಸಿಡಿ ಆಯ್ತಲ್ರಿ. ನಾವು 5 ಫೀಟಿಂದ ಮಾಡ್ತೀವಿ. 5 ಫೀಟಿನ ಸ್ಟಾಕಲ್ಲಿ ಇಲ್ಲ.
ಇದು ಐತಲ್ರಿ ಈಗ, ಇದು ಗೋವಿನ ಜೋಳ.
1,45,000 ರೂಪಾಯಿ ಐತಿ. ಎಲ್ಲ ಹೋಗಿ ಹೇಳ್ತಾ ಇರೋದು. ಹಾ, ನಿಮಗೆ ಕರ್ನಾಟಕದಲ್ಲಿ ಯಾವುದೇ ಮಷಿನ್ ಬೇಕಾದ್ರೆ ನಮ್ಮ ಕಂಪನಿಯ ನಂಬರ್ ನಾನು ನಿಮ್ಗೆ ಹೇಳ್ತೀನಿ, ಅದಕ್ಕೆ ನೀವು ಮಿಸ್ ಕಾಲ್ ಕೊಡ್ಬೋದು. 8000018000ಗೆ ನೀವು ಮಿಸ್ ಕಾಲ್ ಮಾಡಿ, ನಾವೇ ನಿಮಗೆ ಕಾಲ್ ಮಾಡ್ತೀವಿ.
ನಡಕಟ್ಟಿನ ತಾಳ ಅಂತ ಏನ್ ಹೇಳ್ತೀರಲ್ಲ, ಆ ಥರದ್ರಲ್ಲೂ ಸಿಗುತ್ತೆ. ಅದು ಬಿಟ್ಟರೆ ನಿಮಗೆ ಕಲ್ಟಿವೇಟರ್ ತಾಳ ಅಂತ ಏನ್ ಬರುತ್ತಲ್ಲ, ಈ ತರನು ತಾಳು ಸಿಗುತ್ತೆ ನಿಮಗೆ.
ಓಕೆ.
ನಿಮ್ಮ ಯಾವ್ಯಾವ ಊರಿಗೆ ಯಾವ ಥರ ಅನುಕೂಲ ಆಗುತ್ತೋ ಮಣ್ಣಿಗೆ, ಅದನ್ನ ನೀವು ಯಾವ್ದು ಬೇಕೋ ಸೆಲೆಕ್ಟ್ ಮಾಡಿ ತಗೋಬೋದು. ಇದರಲ್ಲಿ ಮತ್ತೆ ನಿಮಗೆ ಸಣ್ಣ ಮ್ಯಾನುವಲ್ ಡ್ರಾ, ಮನುಷ್ಯರು ಒಬ್ಬ ಮನುಷ್ಯ ಹಾಕೋದ್ರಿಂದ ಹಿಡಿದು, ಎತ್ತಿನಿಂದ ಹಾಕೋದ್ರಿಂದ ಹಿಡಿದು, ಪ್ರತಿಯೊಂದು ಮಿಷಿನ್, ಟ್ರ್ಯಾಕ್ಟ್ರಲ್ಲಿ ಹಾಕೋಂಥ ಮಿಷಿನ್, ಎಲ್ಲ ಥರ ಮಾಡೆಲ್ಗಳು ಅವೈಲಬಿಲಿಟಿ ಇದೆ. ಇಲ್ಲಿ ನೀವು ನೋಡ್ತಾ ಹೋಗ್ಬೋದು. ಇಲ್ಲಿ ಪ್ರತಿಯೊಂದು ಕಾಳುಗಳನ್ನ ಹಾಕಿದೀವಿ. ಯಾವ ಥರ ನಿಮಗೆ ಇದರೊಳಗೆ ಬೀಜ ಬೀಳುತ್ತೆ, ಪ್ರತಿಯೊಂದು ಒಂದೊಂದೇ ಬೀಜ ಯಾವ ಥರ ಎತ್ತುತ್ತೆ, ಯಾವ ಥರ ಇಲ್ಲಿ ಡ್ರಾಪ್ ಆಗುತ್ತೆ ಅಂತಂದು ನಿಮಗೆ ನೋಡ್ಬೋದು ಇದರೊಳಗೆ. ಅದಲ್ಲದೆ ನಿಮಗೆ ತಾಳ್ಗಳು ಏನಿದಾವಲ್ಲ, ಇದು ನಿಮಗೆ ಎಷ್ಟು ಅಗಲ ಬೇಕು ಅಂದ್ರೆ ಸಾಲಿಂದ ಸಾಲಿಗೆ ಎಷ್ಟು ದೂರ ಬೇಕು ಅನ್ನೋದನ್ನ ನೀವು ಇದರಲ್ಲಿ ಅಡ್ಜಸ್ಟ್ ಮಾಡ್ಕೋಬಹುದು.
ಓಕೆ, ಇದು ರೇಟ್ ಅದು ರೀ?
ಇದರ ರೇಟ್ ನಿಮಗೆ ಸಬ್ಸಿಡಿನಲ್ಲೂ ಇದೆ, ನೀವು ಓಪನ್ ಮಾರ್ಕೆಟಲ್ಲೂ ಸಿಗುತ್ತೆ. ಅದು ನಮ್ಮ ಕಾಂಟ್ಯಾಕ್ಟ್ ನಂಬರ್ ನಿಮಗೆ ಇದರಲ್ಲಿ ಕೊಡ್ತೀವಿ. ಅದರಲ್ಲಿ ನೀವು ಫೋನ್ ಮಾಡಿದ್ರೆ ಒಂದೊಂದು ಮಾಡಲಿಗೆ ಏನೇನು ರೇಟ್ ಇದೆಯೋ ಅದನ್ನ ನಿಮಗೆ ತಿಳಿಸ್ಕೊಡ್ತೀವಿ.
ಓಕೆ.
ಇದನ್ನ ಬೀಜ ಹಾಕೋ ಪ್ಲೇಟ್ ಇದು.
ಓಕೆ.
ಇದನ್ನ ನೀವು ಯಾವ ಬೀಜಕ್ಕೆ, ಮೆಕ್ಕೆಜೋಳಕ್ಕೆ, ಶೇಂಗಾ, ಕಡಲೆ, ರಾಗಿ ಯಾವ್ದಾದಕ್ಕೆ ಬೇಕೋ ಆ ಥರದಕ್ಕೆ ಬೇರೆ ಬೇರೆ ಥರ ಪ್ಲೇಟ್ಗಳು ಬರುತ್ತೆ. ಅದು ನೀವು ಯಾವ್ದನ್ನ ಕೇಳ್ತೀರೋ ಅದ್ರ ಪ್ರಕಾರ ನಾವು ನಿಮಗೆ ಸಪ್ಲೈ ಮಾಡ್ಕೊಂತ ಹೋಗ್ತೀವಿ.
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ರಿ ಅಲ್ಲಿ ಡಿಸ್ಪ್ಲೇ.
ನಮ್ಮ ಕಾಂಟ್ಯಾಕ್ಟ್ ನಂಬರ್ ಬಂದು ದಾವಣಗೆರೆ ಕಾಂಟ್ಯಾಕ್ಟ್ ನಂಬರ್ ಇದು 9742530595.
ನಿಮ್ಮ ಬ್ರಾಂಚ್ ಎಲ್ಲೆಲ್ಲಿ ಇದಾವೆ ರೀ?
ನಮ್ಮ ಬ್ರಾಂಚು ಹುಬ್ಳಿ ಇದೆ, ಧಾರವಾಡ ಇದೆ, ಆಮೇಲೆ ದಾವಣಗೆರೆ ಇದೆ, ಬಿಜಾಪುರ ಇದೆ, ಬಾಗಲಕೋಟೆ ಇದೆ, ಮತ್ತೆ ಹಾಸನ್ ಇದೆ.
ಓಕೆ.
ಲೆಮ್ಕಿನ್ ಕಂಪ್ನಿ ಅಂತ ಮಲ್ಚೇರ್ ಇದು. ನಮ್ಮದು ಡೀಲರ್ ಬಂದು ವೀರೇಶ್ ಎಂಟರ್ಪ್ರೈಸ್ ಹುಬ್ಳಿ ರೀ. ಇದ್ರ ಮೊತ್ತ 2,59,000. ಇದು ಸರ್ಕಾರದಿಂದ ಸಹಾಯಧನ 92.5 ಸಿಗುತ್ತೆ ರೀ. ರೈತರು ಅಂತಿಕೆ 1,66,500. ಇದ್ರ ಕೆಲಸ ಬಂದು ಭೂಮಿ ಲೆವೆಲ್, ಭೂಮಿ ಒಳಗೆ ಏನಿದೆ ಇರುತ್ತಲ್ಲ ಅದಷ್ಟು ಭೂಮಿ ಮೇಲೆ ಕಟಿಂಗ್ ಮಾಡುತ್ತೆ.
ಓಕೆ.
ಇಲ್ಲೇ ಬ್ಲೇಡ್ಸ್ ಬರ್ತಾವೆ ಇದಕ್ಕೆ.
ಓಕೆ.
ಈ ಥರ ಬ್ಲೇಡ್ಸ್ ಇರುತ್ತೆ. ಭೂಮಿ ಮೇಲಿಂದ ಎಲ್ಲ ಕಟಿಂಗ್ ಮಾಡುತ್ತೆ.
ಓಕೆ.
ಭೂಮಿ ಎಲ್ಲ ಲೆವೆಲ್ ಮಾಡುತ್ತೆ. ಯಾವ ಹುಲ್ಲು, ಕಸ, ಕಡ್ಡಿ ಏನೇ ಇದ್ರೂ ನಿಮ್ಗೆ ಇದಾಗತ್ತೆ. ಚಲೋ ಇದೆ ರೀ. 6 ಫುಟ್ ಇದೆ ಇದು, ನಮ್ಮಲ್ಲಿ ಸಿಗುತ್ತೆ. ಇದ್ರ ಪರ್ಫಾರ್ಮೆನ್ಸ್ ರೈತರೆಲ್ಲ ಯೂಸ್ ಮಾಡಿದ್ದಾರೆ. ಇದು ಬೇಡಿಕೆನೂ ಭಾಳ ಐತ್ರಿ.
ಓಕೆ.
ಈ ಕೃಷಿ ಮೇಳದಲ್ಲಿ ಸುಮಾರು ರೈತರು ಇದನ್ನ ನೋಡಿ ಬುಕ್ ಮಾಡ್ಕೊಂಡಿದ್ದಾರೆ. ಇದು ಕಬ್ಬಿನ ಸ್ವಾಗಿ ಆತು, ಹತ್ತಿ ಕಟ್ಟಿಗೆ, ಆಮೇಲೆ ಗೊಂಜಾಳದ ದಂಟು ಎಲ್ಲ ಪೌಡರ್ ಮಾಡಿ ಹೋಗುತ್ತೆ.
ಓಕೆ. ಓಕೆ, ಎಲ್ಲ ಚೂರ ಪೌಡರ್.
ಎಲ್ಲ ಪುಡಿ ಪುಡಿ ಮಾಡಿ ಹೋಗುತ್ತೆ.
Okay okay.
ತೆಂಗಿನ ಗಿಡನೂ ಪುಡಿ ಮಾಡುತ್ತೆ, ಪುಡಿ ಮಾಡುತ್ತಲ್ರಿ. ಈ ತೋಟದೊಳಗೆ, ತೆಂಗಿನ ತೋಟದೊಳಗೆ ನೀವೇನಾರು ಹೊಡೆದ್ರಿ ಅಂದ್ರೆ ಅದ್ರದ್ದು ತೆಂಗಿನ ಸಿಪ್ಪಿ ಇದು ಬಂದು ಎಲ್ಲ ಬ್ಲೇಡ್ ಇದಾವೆ ಒಳಗೆ, ಪೌಡ್ರ್ ಮಾಡಿ ಹೋಗುತ್ತೆ. ಆಮೇಲೆ ನೀವು ನೇಗಿಲ ಹೊಡೆದ್ರಿ ಅಂದ್ರೆ ನಿಮ್ಮ ಹೊಲಕ್ಕೆ ಅದ ಗೊಬ್ಬರ ಆಗುತ್ತೆ.
ನಮ್ದು ಬಸವ ಇಂಡಸ್ಟ್ರೀಸ್ ಅಂತೇಳಿ ಕಲಘಟಗಿ ತಾಲೂಕು ಹಿರೇಹೊನ್ನಳ್ಳಿ ಅಂತ ಗ್ರಾಮದೊಳಗಡೆ ನಮ್ದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅದ. ಇಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಸ್ಪೈರಲ್ ಸೆಪರೇಟರ್ ಅಂತೇಳಿ ಮಣ್ಣು ಮತ್ತು ಕಾಳುಗಳನ್ನ ಸ್ವಚ್ಛ ಮಾಡ್ತಕ್ಕಂಥ ಇದೊಂದು ಯಂತ್ರ. ಇದು ಗ್ರಾವಿಟಿ ಮೇಲ್ಗಡೆ ಚೇಂಜ್ ಆಗ್ತದೆ. ನಾವು ನೋಡಕತ್ತೀವಿ, ಇದಕ್ಕೆ ಕರೆಂಟ್ ಬೇಕಾಗಿಲ್ಲ ಅಥವಾ ಮತ್ತೊಂದು ಮೋಟರ್ ಬೇಕಾಗಿಲ್ಲ, ಇಂಜಿನ್ ಇಲ್ಲ. ಇದು ಏನಾಗ್ತದೆ, ಇದು ರೌಂಡ್ ಆಕಾರದಂತ ಏನ್ ದುಂಡನ ಆಕಾರದ ಇದು ಯಾವುದೇ ಬೆಳೆ ಇರಲಿ ನಮಗ ಇನ್ಕ್ಲೂಡಿಂಗ್ ಸೋಯಾಬೀನ್, ಹೆಸರು, ತೊಗರಿ ಈ ಟೈಪ್ ಎಲ್ಲ ಏನ್ ಬರ್ತದಲ್ಲ, ಆಮೇಲೆ ಕಾಳು ಮೆಣಸು ಈ ಟೈಪ್ ಎಲ್ಲಾ ಕಾಳುಗಳನ್ನು ಕೂಡ ಅದು ಮಣ್ಣು ಬೇರೆ ಕಾಳು ಬೇರೆ ಮಾಡ್ತದೆ.
ಓಕೆ,
ಯಾವ ಟೈಪ್ ಅಂದ್ರೆ ಇಲ್ಲಿ ನೋಡ್ತಾ ಇದ್ರಿ, ಹಾಕಪ್ಪ ಸ್ಟಾರ್ಟ್ ಮಾಡಿ. ಓಕೆ, ಇದನ್ನ 8600 ಕೊಡ್ತಾ ಇದೀವಿ. ಇಲ್ಲಿ ಕೃಷಿ ಮೇಳದ ಆಫರ್ ಐತಿ, 8200 ಮಟ್ಟ ಮಾಡ್ಕೊಡ್ತಾ ಇದೀವಿ. ಇದು ನೋಡ್ತಾ ಇದ್ದೀರಿ, ಈ ಟ್ರ್ಯಾಕ್ಟರ್ ಬೈಕ್ ಮಾಡಲ್ ಅಂತೇಳಿ, ಬೈಕ್ ಮಾಡಲ್ ಬೋರ್ ಮೋಟರ್ ಎಬ್ಬಿಸ್ಲಿಕ್ಕೆ ಇದನ್ನು ಯೂಸ್ ಮಾಡ್ತೀವಿ. ಇನ್ನು ಬೈಕಿಗೆ ಕಟ್ಕೊಂಡು ಈಸಿಯಾಗಿ ತೊಗೊಂಡು ಹೋಗ್ಬೋದು ಇದು.
ಬೈಕ್ಲೆ ತೊಗೊಂಡು ಹೋಗ್ಬೋದ್ರಿ ಇದನ್ನ?
ಹಾ, ಬೈಕ್ಲೆ ತೊಗೊಂಡು ಹೋಗ್ಬೋದು ಇದನ್ನ, ಬೈಕ್ಲೆ ಕೂಡ ಕ್ಯಾರಿ ಮಾಡ್ಕೋಬಹುದು.
ಓಕೆ ಓಕೆ
ಇದು ಕಡವಾ ಕಟ್ರ ಅಂತೇಳಿ, ನಿಮ್ ಚಾಪ್ ಕಟ್ರ ಅಂತ ಏನ್ ಕರಿತೀವಿ, ಅದ್ರೊಳಗಡೆ ಕಡವಾ ಕಟ್ರ ಅಂತ ಬಿಗ್ಗೆಸ್ಟ್ ಮಾಡಲ್ ಇದು.
ಓಕೆ
ಇದ್ರೊಳಗಡೆ ನಿಮ್ಗೆ ಫುಲ್ಲಿ ಹೆವಿ ಹೆವಿ ಆಗಿರ್ತಕ್ಕಂಥ ಮಟೀರಿಯಲ್ಗಳನ್ನ ಹೊಂದಿರ್ತದೆ ಇದು. ಫುಲ್ ನಮ್ಮ ಟ್ರ್ಯಾಕ್ಟರ್ ಆಪರೇಟ್ ಅದ. ಈ ಮಷಿನ್ ನೋಡ್ರಿ, ನೋಡ್ತೀರಿ ನೀವು, ತಾಸಿಗೆ ಯಾವುದೇ ಥರದ ಗಡ್ಡೆಗಳಿರ್ಲಿ, ನಮ್ದು ಇದನ್ನಿರ್ಲಿ, ಪೀಸ್ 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 ಮಾಡಿ ಯಾವುದೇ ಥರದ ಇದ್ದದನ್ನು ಕೂಡ ಸೂಕ್ಷ್ಮವಾಗಿ ತೆಗಿತದ. ಅದೇ ರೀತಿ ಮೋಟ್ರ್ ಮಾಡಲ್ ಅದ, ಟ್ರ್ಯಾಕ್ಟರ್ ಮಾಡಲ್ ಅದ, ಹಲವಾರು 8ರಿಂದ 10 ಮಾಡಲ್ ಚಾಪ್ ಕಟ್ಟರ್ಗಳು ಸಿಗ್ತಾವ ನಮ್ಮಲ್ಲಿ.
ಓಕೆ.
ನೋಡ್ತಾ ಇದೀರಿ, ಇದು ಕೂಡ ಟ್ರ್ಯಾಕ್ಟರ್ ಆಪರೇಟೆಡ್. ಇದು ಟ್ರ್ಯಾಕ್ಟರ್ ಮಾಡಲ್ ಬೋರಲ್ ಲಿಫ್ಟರ್. ನಾವೇನ್ ಬೈಕ್ ಮಾಡಲ್ ಅಂತ ಕೇಳ್ತಿದ್ವಿ, ಬೈಕ್ ನೆಕ್ಸ್ಟ್ ವರ್ಷನ್ ಟ್ರ್ಯಾಕ್ಟರ್ ಮಾಡಲ್ ಇದು. ಟ್ರ್ಯಾಕ್ಟರ್ ಮಾಡಲ್ ಬೋರಲ್ ಲಿಫ್ಟರ್ ಕೂಡ ನಮ್ಮಲ್ಲಿ ಸಿಗ್ತದ. ಇದು ಹೊಸ ಮಾಡಲ್ ರೋಟಾವೇಟರ್ ಇದು. ಇದನ್ನ ನೋಡ್ತಾ ಇದ್ದೀರಿ ನೀವು. ಈ ರೋಟಾವೇಟರ್ ಕಡೆ ನೀವು ಯಾವುದೇ ಮಾರ್ಕೆಟಲ್ಲಿ ನೋಡಿದ್ರು ಒನ್ ಸೈಡ್ ಇರ್ತದ ಗೇರ್. ಇದು double side gear box rotavator ಅಂತೇಳಿ ಫುಲ್ ಹೆವಿ ಮಾಡಲ್ ಇರ್ತದೆ. ಎಲ್ಲ 500 ನಿಮ್ಗೆ ಅಪ್ ಟು 450 ಕೆಜಿ ಇದ್ರೆ ಇದು 550 ಕೆಜಿ ವರೆಗೂ ಬರ್ತದೆ. ಇದ್ರೊಳಗಡೆ ಏನಿದೆ, ಸಾಫ್ಟ್ ಅದ ಫುಲ್ ಎಲ್ಲ. ನಮ್ದು ಟ್ಯೂಬ್ ಸೆಕ್ಷನ್ ಒಳಗಡೆ ಮಾಡಿದ್ರ ನಮ್ದು ಒಳಗಡೆ ಫುಲ್ಲಿ ಗಟ್ಟಿ ಕಬ್ಬಣದಿಂದ ಸಾಫ್ಟ್ ಮಾಡಿದ್ದದ. ಇದು ಎರಡೂ ಕಡೆ gear wheel, chain wheel drive ಅದ. ನಿಮಗೆ ಚೈನ್ 5 ವರ್ಷ ವಾರಂಟಿ ಅದ. ರೋಟಾವೇಟರ್ ಒಳಗಡೆ 5 ವರ್ಷ ವಾರಂಟಿ ಬರ್ತಕ್ಕಂಥ ಚೈನ್ ವೀಲ್ ಅದ. ಫುಲ್ ಹೆವಿ ಮಾಡಲ್ ಇದು. ಇದು ನೋಡ್ತಾ ಇದೀರಿ, ಆಜು ಬಾಜು ಸೈಡ್ ನೀವು ನೋಡಿದ್ರೆ ಯಾವುದೇ ರೀತಿಯಾಗಿರ್ಲಿ, ಕಬ್ಬಿನ ಗದ್ದೆ ಆಗಿರ್ಲಿ ಅಥವಾ ಪ್ಯಾಡಿ ಇರಲಿ ಅಥವಾ ಬೇರೆ ಬೇರೆ ಕಲ್ಲು ಭೂಮಿ ಇರಲಿ, ಎಲ್ಲದಕ್ಕೂ ಹೊಂದ್ಕೊಳ್ತಕ್ಕಂಥದನ್ನ ಮಷಿನ್ ಅದ. ಇದ್ರೊಳಗಡೆ 5 ಫೂಟ್, 5.5 ಫೂಟ್, 6 ಫೂಟ್, 7 ಫೂಟ್ ಕೂಡ ಸಿಗ್ತದ. ಆದ್ರೆ ಇದೇನಂದ್ರೆ ಎಲ್ಲ ಮಷಿನ್ಗಿಂತಲೂ ಭಾಳ ಹೆವಿ ಇರ್ತದೆ. ಹಿಂಗಾಗಿ ನಾವು 60 HP tractor ಇದ್ದಾಗ ನಾವು 6 ಫೂಟ್ ಹಾಕ್ಬೋದು, ಕಡಿಮೆ ಇದ್ರೆ 6 ಫೂಟ್ ಹಾಕ್ಲಿಕ್ಕೆ ಬರೋದಿಲ್ಲ ಅಂತಕ್ಕಂಥದ್ದು. ಯಾಕಂದ್ರೆ ಫುಲ್ಲಿ ಹೆವಿ ಮಾಡಲ್ ಇದು. ಗೇರ್ ಬಾಕ್ಸ್ ಅದ, ಸಾಫ್ಟ್ ಅದ, ನ್ಯೂಲಿ ಲಾಂಚ್ ಮಾಡಿದ ಇದೇ ರೀತಿ ರೋಟಾವೇಟರ್ ಕೂಡ ಸಿಗ್ತದ. ಇದು ನೋಡ್ತಾ ಇದ್ರಿ, ಇದು ಸ್ಪೆಷಲ್ ಮಾಡಲ್ ಅಂತೇಳಿ. ಸ್ಪೆಷಲ್ ಮಾಡೋ ಒಳಗಡೆ ನಮ್ಗೆ ಇದ್ರೊಳಗಡೆ ಏನು ಮಾಡ್ತೀವಿ, ಕಾಳುಗಳನ್ನ ಸ್ವಚ್ಛ ಮಾಡಲಿಕ್ಕೆ, ಕಾಳು ಶುದ್ಧೀಕರಣ ಅಂತ ಏನು ಕೇಳ್ತೀವಿ. ಮೊದಲೆಲ್ಲ ನಾವು ಕೈಲಿ ಮಾಡ್ತಿದ್ವಿ. ನೀವೇನು ಹಾರ್ವೆಸ್ಟಿಂಗ್ ಮಾಡ್ತಿರಲ್ಲ, ಆಫ್ಟರ್ ಹಾರ್ವೆಸ್ಟಿಂಗಿಗೆ ನಮ್ಮಲ್ಲಿ ನೋಡ್ತಾ ಇದ್ರಿ, ಈಗ ಮೊದಲೆಲ್ಲ ನಾವು ಕೈಲೇ ಕಟಾವು ಮಾಡ್ತಿದ್ವಿ. ಆದ್ರೆ ಈಗ ಹಾಗೆಲ್ಲ ಎಲ್ಲ ಹಾರ್ವೆಸ್ಟಿಂಗ್ ಮಷಿನ್ ನಾವು ಹಾರ್ವೆಸ್ಟ್ಗಳನ್ನ ದೊಡ್ಡ ದೊಡ್ಡ ಮಷಿನ್ ತಂದು ಹೊಡಿತೀವಿ. ಅದ್ರೊಳಗಡೆ ಧೂಳ, ಕಡ್ಡಿ, ಕಸ ಅಂತಕ್ಕಂಥದ್ದು ಉಳಿತದ. ಅದು ಉಳಿದಿದ್ದು ಸ್ವಚ್ಛ ಮಾಡಲಿಕ್ಕೆ ನೀವು ಸ್ವಚ್ಛ ಮಾಡಲಿಲ್ಲ ಅಂದ್ರೆ ಮಾರ್ಕೆಟ್ ಒಳಗಡೆ ರೇಟ್ಗಳು ಬರಲ್ಲ. ಇದ್ರೊಳಗಡೆ ಸ್ವಚ್ಛ ಮಾಡಿದ್ರೆ ಒನ್ ಟೈಮ್ ನಿಮ್ಗೆ ಕ್ಲಿಯರ್ ಆಗ್ತೈತಿ. ಇದು ಮೂರು ಮೂರು ಟೈಪ್ ಆಗಿ ಬರ್ತದೆ. ಇದ್ರೊಳಗಡೆ ಬೇಳೆ ಬೇರೆ ಆಗ್ತೈತಿ, ಕಾಳು ಬೇರೆ ಆಗ್ತೈತಿ, ಆಮೇಲೆ ಸಣ್ಣ ಸೂಸು ಮಣ್ಣು ಇತ್ತದ ಬೇರೆ ಆಗ್ತೈತಿ, ಡಸ್ಟ್ ಇತ್ತದ ಹಿಂದ್ಗಡೆನ ಹಾರಿ ಹೋಗ್ತೈತಿ. ಹಿಂಗಾಗಿ ನಿಮ್ಗೆ ಇದ್ರೊಳಗಡೆ ರೋಟರ್ ಮಾಡಲ್ ಇರ್ತೈತಿ. ಮತ್ತು ಗೋಧಿ ಒಳಗಡೆ ತತ್ತು ತೊಣಸಿ ಅಂತ ಇರ್ತೈತಿ, ಜೋಳದ ಒಳಗಡೆ ಸೊರಗ ಇರ್ತೈತಿ, ಅದನ್ನು ಕೂಡ ಈ ಮಷಿನ್ ತೆಗಿತದ. ಇದು ಕರ್ನಾಟಕ ಸರ್ಕಾರದ ಸಬ್ಸಿಡಿ ಒಳಗಡೆನೂ ಕೂಡ ಇವೆಲ್ಲ ಮಷಿನರಿಗಳು ಸಬ್ಸಿಡಿ ಒಳಗಡೆ ಸಿಗ್ತೈತಿ. ಇದರ ನಿಮ್ಮ ಕ್ಲಾಸ್ ಬಂದು ಅಂದ್ಬಿಟ್ಟು 1,37,000 ಐತಿ. ಅದ್ರ ಸಬ್ಸಿಡಿ ಒಳಗಡೆ ನಿಮ್ಗೆ 69,500 ರೂಪಾಯಿ ಸಿಗ್ತಾ ಇದೆ. ಇನ್ನೂ ಕೂಡ ಕಡಿಮೆ ಮಾಡ್ಬೇಕಂತ ಅನ್ಕೊಂಡಿದ್ದೀವಿ. ಇದನ್ನೆಲ್ಲ ನೋಡಿಕೊಂಡು ಇದು ಕರ್ನಾಟಕದಾದ್ಯಂತ ಎಲ್ಲ ಎಲ್ಲ ರೈತರಿಗೂ, ಎಲ್ಲ ಬೆಳೆಗಳಿಗೂ, ಪ್ರತಿಯೊಂದು ಬೆಳೆಗಳಿಗೂ ಬರ್ತಕ್ಕಂಥ ವ್ಯವಸ್ಥೆ ಇದರಲ್ಲದ. ಇದು ನಮ್ಗೆ ಇಂಥದ ಬೆಳೆ, ಇಂಥದ ಬೆಳೆ ಅಂತೆಲ್ಲ ಎಲ್ಲ ಜಿಲ್ಲೆಗಳ ಬೆಳೆಗಳನ್ನು ಕೂಡ ಇದ್ರಲ್ಲಿ ಸ್ವಚ್ಛ ಮಾಡ್ಬೋದು, ಹಾಕ್ಬೋದು. ಇದ್ರ ಬಗ್ಗೆ ರೈತರಿಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಾವು ಕಂಪ್ನಿಗೆ ಫೋನ್ ಮಾಡಿದ್ರೆ ಅಥವಾ ತಿಳಿಸ್ಕೊಟ್ರೆ ಕೊಡ್ತೀವಿ. ಇದು ನಮ್ದು ಅಡ್ರೆಸ್ ಎಲ್ಲ ಅದ, ಬಸವ ಇಂಡಸ್ಟ್ರೀಸ್ ಅಂತೇಳಿ, ಕಲಘಟಗಿ ತಾಲೂಕು, ಹಿರೇಹೊನ್ನಳ್ಳಿ ಬರ್ತದ. ಇದು ನಮ್ಮದು ಮೊಬೈಲ್ ನಮ್ಮ ಆಫೀಸ್ ನಂಬರ್, ಮೊಬೈಲ್ ನಂಬರ್ ಬಂದ್ಬಿಟ್ಟು 9035269681, 9035269682, 9035269685ಗೆ ಯಾವುದಾದ್ರೂ ನಂಬರ್ ಕಾಂಟ್ಯಾಕ್ಟ್ ಮಾಡಿರಿ.
ಇದ ಸ್ರಾಚಿ ಕಂಪ್ನಿ ಅದ ಪವರ್ ವೀಡರ್ ಅಣ್ಣ. ಇದ 4 ಫುಟ್ ಹಿಡ್ಕೊಂಡು, 4 ಫುಟ್ ಹಿಡ್ಕೊಂಡು 10 ಹತ್ತು ಮಾಡ್ಕೋತ ಬರತ್ರಿ. 2 ಫುಟ್ ತನ, 2 ಫುಟ, 2.5 ಫೂಟ, 3 ಫೂಟ, 3.5 ಫುಟ್ ಮಾಡ್ಕೊಂಡ್ರಿ. ಡೀಸೆಲ್ ಇಂಜನ್ ಬರತ್ರಿ. 10 HP ಸಿಗತ್ರಿ ಇದು. 10 HP engine, diesel engine. ಏನಾದರೂ ಹೋಮ್ ಸರ್ವಿಸ್ ಮಾಡ್ಕೊಡ್ತೇವೆ ನಾವು ಮಷೀನಿಗೆ. ಇದ ಜಮಖಂಡಿಯಾಗ ವಿಸಿಟ್ ಕೊಟ್ರೆ ಜಮಖಂಡಿ ಮೇನ್ ಬ್ರಾಂಚ್ ರೀ. ನಮ್ಮ ಕಡೆ ಆಲ್ ಓವರ್ ಕರ್ನಾಟಕದಾಗ ಸೇಲಿಂಗ್ ಐತ್ರಿ. ಆಲ್ ಓವರ್ ಕರ್ನಾಟಕ ಡೆಲಿವರಿ ಕೊಡ್ತೀವಿ ರೀ.
ಡೀಲರ್ ಎಲ್ಲ ಕಡೆ ಅದಾರೆ?
ಎಲ್ಲ ಕಡೆ ಕೊಡ್ತೀವಿ ಡೆಲಿವರಿ. ಇದ ಫ್ರಂಟ್ ಹೊಡೆದ್ರ ಮುಂದೆ ರೂಟಾವೇಟರ್ ಮಾಡತ್ರಿ. ಬ್ಯಾಕ್ ಹೊಡೆದ್ರ ಬೋದ್ ಏರ್ಸತ್ರಿ. ಇಲ್ಲಿ ಅಡ್ಜಸ್ಟೇಬಲ್ ಮಾಡ್ಕೊಳಕ್ ಬರತ್ತೆ. ನಮ್ಗೆ ಎಷ್ಟು ಬೇಕಾ ಅಷ್ಟು ಡೀಪ್ ಹೋಗತ್ತೆ. ಎಷ್ಟು ಬೇಕಾ ಇದು ಮಾಡ್ಕೊಳಕ್ ಬರುತ್ತೆ. ಎಕ್ಸಿಲೇಟರ್ ಎಲ್ಲ ಹೆವಿ ಮೆಟಲ್ ಅಂತ ಮಾಡಿದ್ ಮತ್ತೆ.
ಓಕೆ ಓಕೆ
ಇದು 13 HP metal ಬರುತ್ತೆ. ಪವರ್ ಟಿಲ್ಲರ್ ಹತ್ತಾರ. ಇದು 13 HP ಬರುತ್ತೆ ರೀ, ಡೀಸೆಲ್ ಇಂಜನ. ಮತ್ತು ಕೂಲಂಟ್. ಇದನ್ನ 4 ಫುಟ್ ಅಡಾಲ್ ರೀ. ಇದು ಅಡ್ಜಸ್ಟಬಲ್ ಇರಂಗಿಲ್ಲ ರೀ ಇದು. ಇದು ಮುಂದೆ ಹೊಡೆದ್ರೆ ರೂಟಾವೇಟರ್ ಇದು ಸೇಮ್ ರೀ. ಹಿಂದೆ ಹೊಡೆದ್ರೆ ಬೋದ್ ಏರ್ಸತ್ರಿ. ಇದ್ರೊಳಗೆ ಏನೈತ್ರಿ, ಇಲ್ಲಿ ಬಿಚ್ಕೊಂಡ್ರೆ ನೀವು ಟ್ರೈಲಿನ ಹಾಕೋಬೋದು, ಟಿಲ್ಲರ್ ಹಾಕೋಬೋದು, ಎಲ್ಲಾನು ಮಾಡ್ಕೋಬೋದು ರೀ. ಆದ್ರೆ ಮಾಡ್ಕೊಂಡ್ರೆ ಅನುಕೂಲ ಅದ, ಮಾಡ್ಕೋಬೋದು.
ಆಯ್ತು.
ಡೀಸೆಲ್ ಅಂದ್ರೆ ಒಂದು ತಾಸಿಗೆ 1 ಲೀಟ್ರ್ ಡೀಸೆಲ್ ಹೊಡಿತೈತ್ರಿ. ನೀವು ಎಷ್ಟು ತಾಸು ಬೇಕಾದ್ ಮಾಡ್ಬೋದು ಕೆಲಸ. ಮಿನಿಮಮ್ 8ರಿಂದ 10 ತಾಸು ಹೊಡಿಬೋದು ತರಬ್ಲಾರ.
ನನ್ನ ಹೆಸರು ವಿನಾಯಕ್ ಇಂದ್ರಾಜೆ. ಇದು S form sugar cane harvester, ಕಬ್ಬು ಕಟಾವು ಮೆಷಿನ್ ಇದೆ ಇದು. ಇದು ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಕೊಲ್ಲಾಪುರದಾಗ ಐತೆ. ಇದು ಕೊಲ್ಲಾಪುರ ಮ್ಯಾನುಫ್ಯಾಕ್ಚರಿಂಗ್ ಇದೆ. ನಾ ಬಂದು ಕರ್ನಾಟಕ ಡೀಲರಲ್ಲಿ ಇದ್ದೀವಿ ನಾವು, ಡೀಲರ್ ಇಂದ. ಇದು ಬಂದುಬಿಟ್ಟು ನಿಮಗೆ ಮೆಷಿನ್ ಇದು ಬಂದು 96 ಲಕ್ಷ ಆಗುತ್ತೆ ಇದರ ಕಾಸ್ಟ್. ಓಕೆ, ಮತ್ತು ನಿಮಗೆ ಇದಕ್ಕೆ ಸಬ್ಸಿಡಿ ಇದೆ.
ಓಕೆ.
ಗೌರ್ಮೆಂಟ್ ಸಬ್ಸಿಡಿ ಇದೆ ನಿಮಗೆ. ಜನರಲ್ಗೆ 40 ಲಕ್ಷ ಸಬ್ಸಿಡಿ ಬರುತ್ತೆ. ಆಮೇಲೆ ಇದು SC ST ಕೆಟಗರಿಗೆ 50 ಲಕ್ಷ ಸಬ್ಸಿಡಿ ಬರುತ್ತೆ. ಆಮೇಲೆ ಎಲ್ಲ ನ್ಯಾಷನಲ್ ಬ್ಯಾಂಕಲ್ಲಿ ಇದಕ್ಕೆ ಲೋನ್ ಫೆಸಿಲಿಟಿ ಎಲ್ಲ ಇದೆ. ಓಕೆ. ಎರಡನೇದು ಬಂದು ಇದರಲ್ಲಿ ನಿಮಗೆ ಈ ಮೆಷಿನ್ ನಿಮಗೆ ಒಂದು ದಿನಕ್ಕೆ ಆಲ್ಮೋಸ್ಟ್ ನಿಮಗೆ ಒಂದು 150ರಿಂದ 200 150ರಿಂದ 200 ಟನ್ ಮೆಷಿನ್ ಇದು ಕಟ್ ಮಾಡುತ್ತೆ ನಿಮಗೆ.
ವಿಡಿಯೋ ಮಾಡಾಕತ್ತೀವಿ ರೀ.
ಓಕೆ. ಎರಡನೇದು ಬಂದು ನಿಮಗೆ ಹೈ ಪರ್ಫಾರ್ಮೆನ್ಸ್ ಇದು ಮಾಡಿದ್ದೀವಿ ಇದೆಲ್ಲ. ಈವನ್ ಡೀಸೆಲ್ ಕನ್ಸಂಪ್ಷನ್ ಬಂದುಬಿಟ್ಟು ನಿಮಗೆ ಮ್ಯಾಕ್ಸಿಮಮ್ 17 ಲೀಟ್ರ್ ಹೋಗುತ್ತೆ. ಕಾಂಪಿಟೇಟರ್ ಮೆಷಿನ್ ಎಲ್ಲ 21, 22 ಲೀಟ್ರ್ ಡೀಸೆಲ್ ಇದು ಹೋಗುತ್ತೆ. ಬಟ್ ನಮ್ಮದು 17 ಲೀಟ್ರ್, ಅಂದರೆ 4ರಿಂದ 5 ಲೀಟ್ರ್ ಡೀಸೆಲ್ ಉಳಿತಾಯ ಆಗುತ್ತೆ. ಇದೆಲ್ಲ ಫ್ಯಾಕ್ಟ್ರಿ ಜೊತೆ ಟೈಅಪ್ ಇರುತ್ತೆ ಎಲ್ಲ ಮೆಷಿನ್. ಅವ್ರು ಫ್ಯಾಕ್ಟ್ರಿ ಕಡೆಯಿಂದ ರೈತರಿಗೆ ಮೆಷಿನ್ನ ಇದು ಮಾಡ್ತಾರೆ, ಕಟಿಂಗ್ ಕಳಿಸ್ತಾರೆ. ಕಟಿಂಗ್ ಚಾರ್ಜು 400ರಿಂದ 450 ರೂಪಾಯಿ ಆ ಥರ ರೇಂಜಲ್ಲಿ ಇರುತ್ತೆ. ಓಕೆ. ಈ ಮೆಷಿನ್ ತುಂಬ ಹೈ ಟೆಂಪ್ರೇಚರ್ ರನ್ ಆಗ್ತೈತೆ, ಫುಲ್ 2200 RPM ಅಲ್ಲಿ. ಅವಾಗ ಟೆಂಪ್ರೇಚರ್ ಬರೋದು ಜಾಸ್ತಿ ಆಗುತ್ತೆ. ಬಟ್ ನಮ್ಮಲ್ಲಿ ಏನು ಮಾಡಿದೆ, ಈ ಟೆಂಪ್ರೇಚರ್ ಪ್ರಾಬ್ಲಮ್ ಬರಲ್ಲ. ಆ್ಯಕ್ಚುಲಿ ಮೆಷಿನ್ ಎಲ್ಲ ಸೆನ್ಸರ್ ಸಿಸ್ಟಮ್. ಟೆಂಪ್ರೇಚರ್ ಹೈ ಆದರೂ, ಹೈಡ್ರೋಲಿಕ್ ಆಯಿಲ್ ಲೆವೆಲ್ ಕಮ್ಮಿ ಆಯಿತು, ಆಯಿಲ್ ಲೆವೆಲ್ ಎಲ್ಲ ಕಮ್ಮಿ ಆದರೂ ಆಟೋಮೆಟಿಕ್ ಬಂದಾಗುವಂಥ ಮೆಷಿನ್. ಎಲ್ಲ ಸೆನ್ಸರ್ ಸಿಸ್ಟಮ್ ಕೊಟ್ಟಿರೋದ್ರಿಂದ. ಓಕೆ. ಇದು ನಾವು ಎಲ್ಲ ಕೂಲಿಂಗ್ ಪ್ಯಾಕ್ ದೊಡ್ಡ ಕೊಟ್ಟಿದ್ದೀವಿ, ಅದಕ್ಕೆ ಸೆನ್ಸರ್ ಕೊಟ್ಟಿದ್ದೀವಿ. ಈವನ್ ಇದು ಆಟೋ ಕ್ಲೀನಿಂಗ್ ಇದೆ. ಇದು ಏನು ಡಸ್ಟ್ ಹಿಡಿದಂದರೂ ಇದು ಮಾಡಿಬಿಟ್ಟು ಅದೇ ಕ್ಲೀನ್ ಮಾಡ್ಕೋತದೆ ಈ ರೇಡಿಯೇಟರ್ಗಳೆಲ್ಲ.